ಮಂಜು ಹಾಗೂ ರಜತ್ ನಡುವೆ ಅತಿ ದೊಡ್ಡ ಗಲಾಟೆನೇ ಆಗಿದೆ. ಯಾಕೆಂದರೆ ಇತ್ತ ರಜತ್ ಇದ್ದವನು ಮಂಜು ಅಂದರೆ ರಾಜ ಆಗಿರ್ತಾನೆ. ಆ ಕಾರಣಕ್ಕೆ ನಾನು ಏನು ಪರ್ಮಿಷನ್ ತಗೊಂಡು ಇದು ಕುಡಿಬೇಕು ಅಂತ ಹೇಳಿ ಹಾಲು ಕುಡಿಯೋದಕ್ಕೆ ಅಂತ ವಿಚಾರದಲ್ಲಿ ಹಾಲು ಕುಡಿದು ಬಿಡ್ತಾನೆ. ಯಾರು ಪರ್ಮಿಷನ್ ತಗೊಂಡು ನೀನು ಕುಡಿದೆ? ಮಹಾರಾಜನ ಪರ್ಮಿಷನ್ ಅಂದರೆ ಪ್ರಜೆಗಳು ನಡೆಯೋದಕ್ಕಾಗುತ್ತಾ? ಅದು ಹೆಂಗೆ ನೀನು ತೊಗೊಂಡ್ಬಿಟ್ಟೆ ಅಂತ ಹೇಳಿ ಮಂಜು ಆವಾಜ್ ಬಿಟ್ಟಿದ್ದಕ್ಕೆ, ಹಾಲು ಕುಡಿಯೋದೇನು ತಪ್ಪಿಲ್ಲ, ಹೊಟ್ಟೆಗೇನು ತಿನ್ಬೇಡಿ ಅಂತ ಏನು ಹೇಳಿಲ್ಲ ಬಿಗ್ ಬಾಸಲ್ಲಿ, ಅದಕ್ಕೆಲ್ಲ ನಿಮ್ಮ ಅನುಮತಿ ಬೇಕು ಅಂತ ಇಲ್ಲ ಅಂತೇಳಿ ರಜತ್ ಹೇಳಿದಾಗ, ಮಹಾರಾಜನ ಮುಂದೆ ಧ್ವನಿ ಎತ್ತಿ ಮಾತಾಡ್ತಿದ್ದೆ ಅಂತ ಹೇಳಿ ಐದು ಬಾರಿ ಸ್ವಿಮ್ಮಿಂಗ್ ಪೂಲ್ ಮುಳುಗಿ ನನ್ನ ಮುಂದೆ ಬಂದು ಐವತ್ತು ಬಾರಿ ಬಸ್ಕಿ ಹೊಡಿಬೇಕು, ನನ್ನ ಕಾಲ ಬಳಿ ಕೂತ್ಕೊಂಡು ನಂತರ ನನ್ನ ಕಾಲು ಕೂಡ ಒತ್ತಬೇಕು ಅಂತಂದಾಗ ರಜತ್ಗೆ ಫುಲ್ ಕೋಪ ಬರುತ್ತೆ. ನೀನು ಕಾಲು ಒತ್ತಕ್ಕೆ ನನಗೆ ಗ್ರಾಚಾರ ಬಿದ್ದಿಲ್ಲ, ನೀನು ಮುಂದೆ ನಾನು ತಲೆ ಬಗ್ಗಿಸ್ಕೊಂಡು ನನಗೆ ಬಸ್ಕಿ ಹೊಡಿಬೇಕಾದ್ದು ಏನೂ ಇಲ್ಲ, ನಾನು ಮಾಡೋದೇ ಇಲ್ಲ, ಬೇಕಾದರೆ ನಾನು ಇವತ್ತು ಈ ಕ್ಷಣನೇ ಎಲಿಮಿನೇಟ್ ಆದರೂ I don't care ಅಂತ ಹೇಳಿ ರಜತ್ ಈಗ ಮಂಜು ವಿರುದ್ಧನೇ ತಿರುಗಿ ಬಿದ್ದುಬಿಟ್ಟಿದ್ದಾನೆ. ಮಂಜು ಇದ್ದವನು ಈಗ ಮಾಡ್ತೀಯಾ ಇಲ್ವಾ ಅಂತ ಹೇಳಿ ಆವಾಜ್ ಬಿಟ್ಟಕ್ಕೆ, ಮಾಡಲ್ಲ ಕಣ, ಅದು ಏನು ಬೇಕಾದ್ರೆ ಮಾಡ್ಕೋ ಹೋಗ, ನೀನು ನನ್ನ ಇಷ್ಟ, ನಾನು ಇದ್ದಂಗೆ ಇರೋದು, ಅದು ಏನು ಮಾಡ್ತೀಯ ಮಾಡ್ಕ ಅಂತ ಹೇಳಿ ರಜತಿಗೆ ಫುಲ್ ಆವಾಜ್ ಬಿಡ್ತಿದ್ದಾನೆ ಮಂಜುಗೆ. ಸದ್ಯ ಮಂಜು ಅಂತೂ ಫುಲ್ಲು ಇದಾಗಿದ್ದಾನೆ. ಇದು ಮುಂದೆ ಇದು ಯಾವ ತಿರುವು ಯಾವ ಹಂತ ಈಗ ಪಡೆದುಕೊಳ್ತೀನಿ ಕಾದು ನೋಡಬೇಕಾಗಿದೆ. ನೀವೇನಂತ ಇದ್ರ ಬಗ್ಗೆ ದಯವಿಟ್ಟು ಕಮೆಂಟ್ ಮಾಡಿ.